ಮಾಡಿಕೊಳ್ಳುವಲ್ಲಿ ವಿಫಲರಾಗಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ದಲಿತರ ಜಮೀನನ್ನು ಕಬಳಿಸುವ ಬಿಜಿಎಸ್ ಸಂಸ್ಥೆಗೆ ಹೇಳಿ ಧಿಕ್ಕಾರ. ದಲಿತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಬಿಜಿಎಸ್ ಸಂಸ್ಥೆಗೆ ಹೇಳಿ ಧಿಕ್ಕಾರ. ಅವರ ಅಟ್ಟಹಾಸ ಕೇಳಿ ಧಿಕ್ಕಾರ. ಅವರ ಅಹಂಕಾರ ಕೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಅಂಬೇಡ್ಕರ್ ವೇದಿಕೆ ಹೋರಾಟಕ್ಕೆ, ಅಂಬೇಡ್ಕರ್ ವೇದಿಕೆ ಹೋರಾಟಕ್ಕೆ ದಾರಿ ಬಿಡಿಸಿಕೊಳ್ಳಲೇಬೇಕು, ಕೊಳ್ಳಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ದಲಿತ ವಿರೋಧಿ ತಾಲೂಕು ಆಡಳಿತಕ್ಕೆ ಧಿಕ್ಕಾರ. ದಲಿತ ವಿರೋಧಿ ರೆವಿನ್ಯೂ ಅಧಿಕಾರಿಗಳಿಗೆ ಧಿಕ್ಕಾರ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವಾ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವಾ.
ಕನಿಷ್ಠ ಪಕ್ಷ ಏನಪ್ಪ?
ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವಾ.
ಹೌದಾ? ಇನ್ನ ಎಷ್ಟೊತ್ತಾಗ್ತದೆ ನೀನ್ ಪ್ರೆಸ್ ಮೀಟ್ ಮಾಡೋದು?
ಎಲ್ರಿಗೂ ಜೈ ಭೀಮ್. ಇವತ್ತೇನು ಕೋಲಾರ ತಾಲೂಕು ಕಚೇರಿ ಮುಂಭಾಗದಲ್ಲಿ ಹೋರಾಟ ಮಾಡಿರುವ ಉದ್ದೇಶ ಏನಂದರೆ, ಅತ್ಯಂತ ಪ್ರಮುಖವಾಗಿ ಕೋಲಾರ ತಾಲೂಕು ಉತ್ತೂರು ಹೋಬಳಿ ಅಕ್ಕಿಸಂದ್ರ ಗ್ರಾಮದ ಸರ್ವೆ ನಂಬರ್ 139ರಲ್ಲಿ ಸುಮಾರು ದಲಿತರಿಗೆ ಸುಮಾರು 20 ಎಕರೆ ತನಕ ದಲಿತರಿಗೆ ಮಂಜೂರಾಗಿರುತ್ತೆ. ಆ ದಲಿತರ ಜಮೀನನ್ನಾಗಿರ್ಬೋದು, ಟೋಟಲ್ 139 ಸರ್ವೆ ನಂಬರ್ಗೆ 112 ಎಕರೆ ಜಮೀನು ಬರುತ್ತೆ. ಒಟ್ಟಾರೆ ಜಮೀನನ್ನು ಅಲ್ಲಿರುವಂಥ ಬಲಾಢ್ಯರೇನು BGS ಸಮಸ್ಯೆಯವರು ಒತ್ತುವರಿ ಮಾಡಿಕೊಂಡು ದಲಿತರ ಮೇಲೆ ದೌರ್ಜನ್ಯ ಮಾಡೋದಲ್ಲದೆ ದಲಿತರ ಜಮೀನನ್ನು ಕೂಡ ಕಿತ್ಕೊಂಡಿದ್ದಾರೆ. ಈ ವಿಷಯದ ಬಗ್ಗೆ ಸುಮಾರು 3 ವರ್ಷಗಳಿಂದ ಏನು ಆ ಗ್ರಾಮದ ದಲಿತ ಅಂತ ಚಂದ್ರಮೌಳೇಶ್ವರ ಹೋರಾಟ ಕೂಡ ಮಾಡಿದ್ದಾರೆ. ಜೊತೆಗೆ ಕಾನೂನು ರೀತಿಯಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೂ ಸಹ ತಂದಿದ್ದಾರೆ. ತಹಶೀಲ್ದಾರ್ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಮತ್ತೆ ಜಿಲ್ಲಾಡಳಿತದ ಗಮನಕ್ಕೆ ತಂದರೂ ಸಹ ಇದುವರೆಗೂ ಯಾವುದೇ ರೀತಿಯಲ್ಲಿ ನ್ಯಾಯ ಬಂದಿರಲ್ಲ. ಈಗಾಗಲೇ ನಾವು ಒಂದು ವಾರ ಹಿಂದ್ಗಡೆ ಕೂಡ ಇದ್ರ ಬಗ್ಗೆ ಕೂಡ ಪತ್ರಿಕೆ ಹೇಳಿಕೆ ನೀಡಿದ್ದೀನಿ. ಈಗ ಆದಷ್ಟು ಬೇಗ ಸಮಸ್ಯೆಯನ್ನು ಬಗೆಹರಿಸ್ಕೊಡಿ. ಅಲ್ಲಿ ಏನು 139 ಸರ್ವೆ ನಂಬರ್ನಲ್ಲಿ ಸುಮಾರು ಎಕರೆ ಗೋಮಾಳ ಜಮೀನಿದೆ. ಆ ಗೋಮಾಳ ಜಮೀನನ್ನು ತೆರವು ಮಾಡಿ, ಜೊತೆಗೆ ಅಲ್ಲೇನು ದಲಿತರಾಗಿರ್ಬೋದು, ರೈತರಾಗಿರ್ಬೋದು, ಅವ್ರ ಜಮೀನನ್ನು ಹೋಗೋದಕ್ಕೆ ದಾರಿ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ರೀತಿಯಲ್ಲಿ ಅಲ್ಲಿ ಸಮಸ್ಯೆಯನ್ನು ಬಗೆಹರಿಸಿಲ್ಲ. ಇವತ್ತೇನು ಬೆಳಗ್ಗೆ 11 ಗಂಟೆಯಿಂದ ಸತತವಾಗಿ 3 ಗಂಟೆ ತನಕ ಏನು 5-6 ಗಂಟೆಗಳ ಕಾಲ ಇಲ್ಲಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ನಾವೆಲ್ಲರೂ ಸಹ ಹೋರಾಟ ಮಾಡಿದ್ದೀವಿ. ಇವತ್ತೇನು ಮೆಮೊರಂಡಮ್ ಕೂಡ ಮನವಿ ಪತ್ರ ಕೊಟ್ಟಿದ್ದೀವಿ. ಕೂಡಲೇ ಸಮಸ್ಯೆನ ನಾಳೆ ಬಗೆಹರಿಸಬೇಕು. ಇಲ್ಲವಾದಲ್ಲಿ ಬೃಹತ್ ಮಟ್ಟದಲ್ಲಿ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತ, ಕೇವಲ ಕಾರ್ಯಕರ್ತ ಬಂದು ಜಿಲ್ಲಾಧಿಕಾರಿಗಳ ಮುಂದೆ ಬೃಹತ್ ಮಟ್ಟದ ಹೋರಾಟವನ್ನು ನಮ್ಮ ಸಂಘಟನೆ ಮಾಡುತ್ತೆ. ಯಾಕಂದ್ರೆ ಅಲ್ಲಿ BGS ಸಂಸ್ಥೆಯವರಿಗೆ ಮಂಜೂರಾಗಿರೋದು ಸುಮಾರು 30ರಿಂದ 40 ಎಕರೆ ಜಮೀನು ಮಾತ್ರ. ಆದರೆ ಒಟ್ಟಾರೆಯಾಗಿ 120 ಎಕರೆ ತನಕ ಏನು BGS ಸಂಸ್ಥೆಯವರು ಅಕ್ರಮವಾಗಿ ಕಾಂಪೌಂಡನ್ನು ಹಾಕೊಂಡಿದ್ದಾರೆ. ಅದನ್ನು ತೆರವು ಮಾಡೋದಕ್ಕೆ ತಹಶೀಲ್ದಾರ್ಗೂ ಆಗ್ತಾ ಇಲ್ಲ, ಜೊತೆಗೆ ಜಿಲ್ಲಾಧಿಕಾರಿಗಳಿಗೂ ಆಗ್ತಾ ಇಲ್ಲ. ಎಲ್ಲ ಒಂದು ಕಡೆ ಕಂದಾಯ ಅಧಿಕಾರಿಗಳು ಏನೋ ಬಲಾಢ್ಯರ ಜೊತೆ ಶಾಮೀಲಾಗಿ ದಲಿತರಿಗಾಗಿರ್ಬೋದು ಮತ್ತು ರೈತರಿಗಾಗಿರ್ಬೋದು ಈ ಥರ ದೌರ್ಜನ್ಯ ಮಾಡ್ತಾ ಇದ್ರು ಕೂಡ ಕಣ್ಣು ಮುಚ್ಕೊಂಡು ಕುಳಿತುಕೊಂಡಿರೋದು ಇದು ನಿಜಕ್ಕೂ ದುರಂತ. ಇದನ್ನು ಯಾವುದೇ ರೀತಿಯಲ್ಲಿ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯ ನೋಡ್ಕೊಂಡು ಸುಮ್ಮನೆ ಇರೋದಿಲ್ಲ. ಈಗಾಗಲೇ ಏನೋ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಆ ಗ್ರಾಮದ ಸೀಸಂದ್ರ ಗ್ರಾಮದ ಏನೋ ಹಿರಿಯರಾಗಿರ್ಬೋದು, ವಯಸ್ಸಾದವರಾಗಿರ್ಬೋದು, ಎಲ್ಲರೂ ಸಹ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ನಮ್ಗೆ ರಸ್ತೆ ಕೊಡಿ ಸ್ವಾಮಿ ಅಂತ ನಾವು ಕೇಳ್ತಿದ್ರು ಕೂಡ ಎಲ್ಲ ಒಂದು ಕಡೆ ಅಧಿಕಾರಿಗಳು ಕೂಡ ಬೇಜವಾಬ್ದಾರಿ ನಡೆಸ್ತಾ ಇದ್ದಾರೆ. ಇವತ್ತಿಗೂ ಏನೋ ಬೆಳಗ್ಗೆಯಿಂದ ಇಲ್ಲಿ ತನಕ ತಹಶೀಲ್ದಾರ್ ಕೂಡ ನಮ್ಮ ಬಂದು ಇದು ಮನವಿಯನ್ನು ಸ್ವೀಕರಿಸಿಲ್ಲ. ಈಗ ಕೇಳಿದ್ರೆ ಏನೋ ಯಾವುದೋ ಒಂದು ಕೇಸ್ ಅಂತಾರೆ, ಮತ್ತು ಲೋಕಾಯುಕ್ತ ಕೇಸ್ ಅಂತಾರೆ. ಎಲ್ಲ ಒಂದು ಕಡೆ ದಲಿತ ಹೋರಾಟ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ಎಲ್ಲ ಒಂದು ಕಡೆ ತಹಶೀಲ್ದಾರ್ ಆಗಿರ್ಬೋದು, ಕಂದಾಯ ಅಧಿಕಾರಿಗಳು ಭಯ ಪಡುತ್ತಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಆದ್ರಿಂದ ಏನು ಈ ಕೂಡಲೇ BGS ಸಂಸ್ಥೆಯವರು ಎಷ್ಟು ಒತ್ತುವರಿ ಮಾಡ್ಕೊಂಡಿದ್ದಾರೋ ಅದನ್ನು ಕೂಡಲೇ ಜಿಲ್ಲಾಧಿಕಾರಿಗಳು ವಿಶೇಷ ತಂಡ ರಚನೆ ಮಾಡಿ ಅದನ್ನು ತೆರವು ಮಾಡಬೇಕು. ಜೊತೆಗೆ ಯಾರು ಬಡವರು ಇರ್ತಾರೋ, ಯಾರು ರೈತರು ಇರ್ತಾರೋ ಅಂಥವ್ರು ಬೇಕಾದ್ರೆ ಒಂದೊಂದು ಎಕರೆ ಜಮೀನನ್ನು ಮಂಜೂರು ಮಾಡಿ. ಈಗಾಗಲೇ ಏನು BGS ಸಂಸ್ಥೆಯವರು ಒತ್ತುವರಿ ಮಾಡಿಕೊಂಡಿರುವ ಏನು ಜಮೀನಲ್ಲಿ ಸುಮಾರು ಎಕರೆ ದಲಿತರ ಜಮೀನಿದ್ದು, ದಲಿತರ ಜಮೀನು ಸಾಗುವಳಿ ಚೀಟಿಗಳು ಕೂಡ ನಮ್ಮ ಹತ್ರ ದಾಖಲೆಗಳೈತೆ. ಆದರೆ ಅದನ್ನು ಸಹ BGS ಸಂಸ್ಥೆಯವರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಎಲ್ಲ ಒಂದು ಕಡೆ BGS ಸಂಸ್ಥೆಯ ಯಾರೋ ಯಾರೋ ಸ್ವಾಮೀಜಿಗಳಂತಾರೆ, ಸ್ವಾಮೀಜಿಗಳು ಕೂಡ ಈ ರೀತಿ ದಲಿತರ ಒಂದು ಜಮೀನನ್ನು ನುಂಗುವ ಪರಿಸ್ಥಿತಿ ಬಂದಿದೆ ಅಂದರೆ ಎಂಥ ಸಮಾಜದಲ್ಲಿ ನಾವು ಹುಟ್ಟಿದ್ವಿ ಅನ್ನೋದು ನಮಗೆ ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಈಗಾಗಲೇ ಏನು ಚಂದ್ರಮೌಳೇಶ್ವರ ಎನ್ನುವವರು ಹ್ಯಾಂಡಿಕ್ಯಾಪ್ ಪಾಪ ಸುಮಾರು 3 ವರ್ಷದಿಂದ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಮತ್ತು ಕಂದಾಯ ಅಧಿಕಾರಿಗಳು, ಪೊಲೀಸ್ ಇಲಾಖೆ, SC ST ಎಲ್ರಿಗೂ ಎಲ್ಲ ಇದ್ರಿಗೂ ಮನವಿಗಳು ಸ್ವೀಕರಿಸಿದ್ರು ಕೂಡ ಎಲ್ಲ ಒಂದು ಕಡೆ ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ. ಈಗಾಗಲೇ ಏನು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯ ನಾವು ಬೆಳಗ್ಗೆಯಿಂದ ಹೋರಾಟ ಮಾಡಿದ್ವಿ. ಏನು ನಾಳೆ ಆಗಿರ್ಬೋದು, ನಾಳೆದ್ದು ಈ ಸಮಸ್ಯೆ ಏನಾದರೂ ಬಗೆಹರಿಸದೆ ಹೋದಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಬೃಹತ್ ಮಟ್ಟದಲ್ಲಿ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಕರೆ ಕೊಟ್ಟಿದೆ. ಈಗಾಗಲೇ ದಯವಿಟ್ಟು ಜಿಲ್ಲಾಧಿಕಾರಿಗಳೇ ತಾವು ವಿಶೇಷ ತಂಡ ರಚನೆ ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಡಿ. ನೀವು ಬೇಕಾದರೆ ಎಕರೆಗಟ್ಟಲೆ ಬಲಾಢ್ಯ ಬೇಕಾದರೆ ಮಂಜೂರು ಮಾಡಿಕೊಡಿ. ಆದರೆ ನಮ್ಮ ದಲಿತರಿಗಾಗಿರ್ಬೋದು, ನಮ್ಮ ರೈತರಿಗಾಗಿರ್ಬೋದು ಮಂಜೂರು ಮಾಡಿರುವ ಜಮೀನುಗಳ ಕಡೆ ಓಡಾಡಲು ರಸ್ತೆ ಮಾಡಿಕೊಡಿ ಸ್ವಾಮಿ ಅಂತ ಹೇಳ್ಬಿಟ್ಟು ಈಗಾಗಲೇ ಎಷ್ಟೋ ಅರ್ಜಿಗಳು ಕೊಟ್ಟರು ಕೂಡ ಅರ್ಜಿಗಳನ್ನ ವಿಲೇವಾರಿ ಮಾಡಿಲ್ಲ. ಬಹುಶಃ ಅರ್ಜಿಗಳನ್ನ ಅಲ್ಲೇ ಬೇಕಾದರೆ ಎಲ್ಲ ಒಂದು ಕಡೆ ಇಟ್ಬಿಟ್ಟು ಅದನ್ನು ಯಾವುದೇ ಕಾರಣಕ್ಕೆ ಬಗೆಹರಿಸುವಲ್ಲಿ ಕಂದಾಯ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಒಂದು ಕಡೆ ಏನು ಚಂದ್ರಮೌಳೇಶ್ವರ ಅವರು ಇಲ್ಲಿರುವಂಥ ತಹಶೀಲ್ದಾರ್ನ ಹೋಗ್ಬಿಟ್ಟು ಈ ರೀತಿ ಸಮಸ್ಯೆ ಆಗಿದೆ ನಮ್ಗೆ ಬಗೆಹರಿಸ್ಕೊಡಿ ಅಂತ ಸಮೇತ ಕೇಳಿದ್ರೆ ಅವ್ರು ಹೇಳ್ತಾರಂತೆ ಯಾವುದಾದ್ರೂ ಕೇಸ್ ಹಾಕೋಬಿಡಿ ಅಂತ ಹೇಳ್ಬಿಟ್ಟು, ಟ್ರೆಸ್ ಪಾಸ್ ಕೇಸ್ ಹಾಕೋಬಿಡಿ ಅಂತ ಹೇಳ್ಬಿಟ್ಟು ಒಬ್ಬ ತಹಶೀಲ್ದಾರ್ ಹೇಳ್ತಾರೆ, ಇಲ್ಲಿರುವಂಥ ತಹಶೀಲ್ದಾರ್. ದಯವಿಟ್ಟು ಜಿಲ್ಲಾಧಿಕಾರಿಗಳೇ ತಮ್ಮ ಮೇಲೆ ಗೌರವ ಐತೆ, ತಾವು ಏನಾದರೂ ಈ ಸಮಸ್ಯೆಗೆ ಬಗೆಹರಿಸದೆ ಹೋದಲ್ಲಿ ಉಗ್ರವಂತ ಹೋರಾಟವನ್ನು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಕಾರ್ಯಕರ್ತರು ಮಾಡ್ತೇವೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್. ಜೈ ಭೀಮ್.
JBM Srinivas ಅವರು ಮಾತಾಡ್ದಂಗೆ ಕೋಲಾರ ತಾಲೂಕು ಉತ್ತೂರು ಹೋಬಳಿ ಸೀಸಂದ್ರ ಗ್ರಾಮದಲ್ಲಿ ಸರ್ವೆ ನಂಬರ್ 139ರಲ್ಲಿ ಸುಮಾರು 120 ಎಕರೆಗೂ ಮೇಲ್ಪಟ್ಟು ಜಮೀನಿದೆ. ಆದರೆ ಸುಮಾರು 12-12 ಜನ ದಲಿತರಿಗೆ ಭೂಮಿ ಮಂಜೂರಾಗಿದೆ ಸರ್ಕಾರದಿಂದ. ಮತ್ತು ಅಲ್ಲೊಂದು BGS ಶಿಕ್ಷಣ ಸಂಸ್ಥೆಗೆ ಸ್ವಲ್ಪ ಜಮೀನು ಮಂಜೂರಾಗಿದೆ. ಆದರೆ ಎಲ್ಲ ಇಡೀ ಟೋಟಲ್ ಇರ್ತಕ್ಕಂಥ ಸರ್ವೆ ನಂಬರ್ ಇರ್ತಕ್ಕಂಥ ಎಲ್ಲ ಜಮೀನನ್ನು ಕೂಡ BGS ಶಾಲೆಯವರು ಒತ್ತುವರಿ ಮಾಡ್ಕೊಂಡು ಕಾಂಪೌಂಡ್ ಹಾಕೊಂಡಿದ್ದಾರೆ. ಯಾವ ಆಧಾರದ ಮೇಲೆ BGS ಸಂಸ್ಥೆಯವರು ಅಷ್ಟು ಜಮೀನಿಗೆ ಕಾಂಪೌಂಡ್ ಮಾಡ್ಕೊಂಡಿದ್ದಾರೆ, ಅಥವಾ ತಾಲೂಕು ಆಡಳಿತ ಅವರಿಗೆ ಯಾವ ರೀತಿ ಅನುಮತಿ ಕೊಟ್ಟಿದೆ? ಅವರಿಗೆ ಮಂಜೂರಾಗಿರ್ತಕ್ಕಂಥ ಜಮೀನನ್ನು ಗುರುತಿಸಿ ಅವ್ರಿಗೆ ಹದ್ದುಬಸ್ತು ಮಾಡಿ ಅವ್ರ ಜಮೀನನ್ನು ಮಾಡಿಕೊಡೋ ಬದಲು ಇಡೀ 120 ಎಕರೆ ಚಿಲ್ಲರೆ ಜಮೀನನ್ನು ಕಾಂಪೌಂಡ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದು? ಒಂದನೇದು. ಎರಡನೇದು, ಮಂಜೂರಾಗಿರ್ತಕ್ಕಂಥ ಮಂಜೂರುದಾರರಿಗೆ ಇರ್ತಕ್ಕಂಥ ಜಮೀನನ್ನು ಸಹಿತ ಸೇರ್ಕೊಂಡು ಇವ್ರಿಗೆ ಕಾಂಪೌಂಡ್ ಮಾಡ್ಕೊಳ್ಳಿಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದು? ಇವತ್ತು ದಲಿತರು ಓಡಾಡಲಿಕ್ಕೆ, ಅವ್ರ ಜಮೀನಿಗೆ ಓಡಾಡಲಿಕ್ಕೆ ದಾರಿ ಮಾಡ್ಕಡೆ ಅಂತ 3 ವರ್ಷದಿಂದ ಕೂಡ ಈ ತಾಲೂಕು ಆಫೀಸ್ಗೆ ಸುತ್ತಾಡ್ತಾ ಇದ್ದಾರೆ. ಆದರೂ ಕೂಡ ತಾಲೂಕು ಆಡಳಿತ ಯಾಕೆ ದಾರಿ ಮಾಡಿಕೊಡ್ತಾ ಇಲ್ಲ? ಸುಮಾರು 120 ಚಿಲ್ಲರೆ ಎಕರೆ ಗೋಮಾಳದಲ್ಲಿ ಎಷ್ಟು ಜಮೀನು ಮಂಜೂರಾಗಿದೆ, ಇನ್ನೆಷ್ಟು ಸರ್ಕಾರಿ ಜಮೀನಿದೆ? ಈ ಸರ್ಕಾರಿ ಜಮೀನನ್ನು ಯಾಕೆ ನೀವು ಗುರುತಿಸಿ ಅಲ್ಲಿ ಸರ್ಕಾರಿ ಅಂತ ಬೋರ್ಡ್ ಹಾಕ್ತಾ ಇಲ್ಲ ನೀವು? ದಲಿತರು ಓಡಾಡ್ಲಿಕ್ಕೆ ದಾರಿ ಮಾಡ್ಕೊಳ್ಕಂದ್ರೆ ಅಲ್ಲಿ ಪೊಲೀಸ್ ಸಮೇತವಾಗಿ ಎಲ್ಲ ಅಧಿಕಾರಿಗಳು ಬರ್ತೀರಿ ನೀವು ಅಲ್ಲಿಗೆ. ಅವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಅಭ್ಯಾಸ ಮಾಡ್ಕೊಳ್ಳಿಕ್ಕೆ? ಇವತ್ತು ನಾನು ತಾಲೂಕು ಆಡಳಿತ ಪ್ರಶ್ನೆ ಮಾಡ್ತೇನೆ, ತಹಸೀಲ್ದಾರ್ನ ಮತ್ತೆ ನಮ್ಮ ರೆವಿನ್ಯೂ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತೀನಿ, ಪೊಲೀಸ್ ಅಧಿಕಾರಿಗಳು ಪ್ರಶ್ನೆ ಮಾಡ್ತೀನಿ. ಹೆಲಿಕಾಪ್ಟ್ರಲ್ಲಿ ಹೋಗಿ ಅಂತ ಹೇಳ್ತಾನಂತೆ. ನೀವ್ಯಾರು ಹೇಳೋದು ಹೆಲಿಕಾಪ್ಟ್ರಲ್ಲಿ ಹೋಗ್ಲಿಕ್ಕೆ? ಅರ್ಜಿ ಕೊಟ್ಟಿರ್ತಕ್ಕಂಥ ಅರ್ಜಿದಾರರಿಗೆ ನ್ಯಾಯ ಒದಗಿಸ್ಕೊಡೋ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ ನೀವು ಹೆಲಿಕಾಪ್ಟ್ರಲ್ಲಿ ಹೋಗೋದು ಮಾತಾಡ್ತೀರಾ ನೀವು? ನಮ್ಮ ತಹಸೀಲ್ದಾರ್ ಹೇಳ್ತಾರಂತೆ ನೀನು ಟ್ರೆಸ್ ಪಾಸ್ ಕೇಸ್ ಹಾಕೊಂತ. ನಿಮ್ಗೇನಕ್ಕೆ ಸಂಬಳ ಕೊಟ್ಟಿಕ್ಕಿರೋದಿಲ್ಲ? ನಮ್ಮ ಶ್ರಮದ ದುಡ್ಡಲ್ಲಿ ನಿಮ್ಗೆ ಏನಕ್ಕೆ ಸಂಬಳ ಕೊಟ್ಟಿಲಿಕ್ಕಿರೋದು? ನಾವು ಟ್ರೆಸ್ ಪಾಸ್ ಕೇಸ್ ಹಾಕೊಂಡು ಕೋರ್ಟ್ ಕೊಡೋದಕ್ಕಲ್ಲ, ನಿಮಗೆ ಕಂದಾಯ ದಂಡಾಧಿಕಾರಿಯಾಗಿ ಇಕ್ಕಿರೋದು. ಏನಕ್ಕೆ ನಿಮಗೆ ಒಂದು ಭೂಮಾಪನ ಇಲಾಖೆ ಕೊಟ್ಟಿರೋದು? ನಿಮ್ಕ ಯಾವ ಭೂಮಿ ಎಲ್ಲಿ ಬರ್ತದೆ, ಯಾವ ಜಮೀನು ಎಲ್ಲಿ ಬರ್ತದೆ, ಏನು ಸಮಸ್ಯೆ ಅಂತ ಬಗೆಹರಿಸ್ಕೊಳಕ್ಕೆ ನಿಮಗೆ ಇಕ್ಕಿರೋದು ನಿಮ್ಮನ್ನ. ನೀವು ಕೇಸ್ ಹಾಕೊಂಡು ಹೋಗಿ ನಿಮ್ಗೊಬ್ರಿಗೇನು ಗೊತ್ತಿಲ್ಲ ಕೇಸ್ ಹಾಕೊಳ್ಳೋಕೆ ಹೇಳೋದು, ನಮಗೂ ಗೊತ್ತಿದೆ ಕೇಸ್ ಹಾಕೋದು. ಅಟ್ the same time ನಿಮ್ಮ ಕೈಲಿ ಹೆಂಗೆ ಕೆಲಸ ಮಾಡಿಸ್ಬೇಕು ಅನ್ನೋದು ಕೂಡ ಗೊತ್ತಿದೆ ನಮಗೆ. ಬೆದರಿಸ್ತೀರ ನೀವು ಬಡವ್ರಿಗೆ, ರೈತರಿಗೆ.
ಅಷ್ಟು ಜಮೀನು ಹದ್ಬಸ್ ಮಾಡ್ಕೊಂಡು ಅವ್ರ ಮೇಲೆ ಕೇಸ್ ಹಾಕೋ ಯೋಗ್ಯತೆ ಇಲ್ಲ ನಿಮಗೆ. ಅವ್ರ ಮೇಲೆ ಒಂದು ಕೇಸ್ ಪುಟ್ ಮಾಡಿ ಅವರನ್ನ ಜೈಲಿಗೆ ಕಳಿಸೋ ಯೋಗ್ಯತೆ ಇಲ್ಲ ನಿಮಗೆ. ಸರ್ಕಾರಿ ಜಮೀನನ್ನು ಉಳಿಸೋ ಯೋಗ್ಯತೆ ಇಲ್ಲ ನಿಮಗೆ. ದಲಿತರ ಜಮೀನ ಬಿಟ್ಕೊಡ್ರಿ ಅಂತ ಕೇಳಿದ್ರೆ ನೀವು ಕೇಸ್ ಹಾಕ್ಯಂತೀರ ನೀವು. ಈ ಧೋರಣೆಯನ್ನು ಖಂಡಿಸಿ ಇವತ್ತು ನಾವು ಏನೋ ಇವತ್ತಿಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ. ಇದೇನು ಸಾಂಕೇತಿಕ ಹೋರಾಟ ಅಲ್ಲ. ಇವತ್ತು ನಮಗೆ ಪರ್ಮಿಷನ್ ಇಲ್ಲ ಅಂತಂದ್ರೆ ಪೆಂಡಲ್ ಹಾಕ್ತೇ ತಡಿಬೋದು ಅಥವಾ ಇನ್ನೊಂದು ಇದು ಮಾಡಿ ತಡಿಬೋದು. ನಾವು ಬಿಸಿಲಲ್ಲಿ ಕೂಡ ಕುಂತು ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀರಿ. ನಮಗೆ revenue principal chief secretary Kataria ಸಾಹೇಬರು ಬರಬೇಕಿಲ್ಲ ಸ್ಥಳಕ್ಕೆ. ಕಟಾರಿಯಾ ಸಾಹೇಬರು ಬರೋವರೆಗೂ ಕೂಡ ನಮ್ಮ ಹೋರಾಟ ಡೇ ಅಂಡ್ ನೈಟ್ ನಡೀತದೆ ಇಲ್ಲಿ. ಏನು ನಿಮಗೆ ನಿಮ್ಮ ಸಾಧ್ಯ ನಮ್ಮ ಮೇಲೆ ಒಂದು ಕೇಸ್ ಹಾಕಿ ನೀವು ಜೈಲಿಗೆ ಕಳಿಸೋದಕ್ಕಾದ್ರೂ ನಾವು ಸಿದ್ಧ ಇದ್ದೀರಿ. ಇವತ್ತು ನಮ್ಗೆ ನ್ಯಾಯ ಕಳಿಸ್ಕೊಳ್ಳೋ ಯೋಗ್ಯತೆ ನಿಮ್ಗಿಲ್ಲ ಅಂದರೆ ನಮ್ಗೆ ಜೈಲಿಗೆ ಕಳಿಸಿ ನೀವು. ದಲಿತರಿಗೆ ರಕ್ಷಣೆ ಕೊಡೋ ಯೋಗ್ಯತೆ ಇಲ್ಲ ಅಂದರೆ ದಲಿತರ ಮೇಲೆ ಕೇಸ್ ಹಾಕ್ಸಿ ನೀವು. ಇವತ್ತು ರಾಜ್ಯದಲ್ಲಿ ಬಡವರ ಪರವಾಗಿ ಸಿದ್ದರಾಮಯ್ಯನ ಸರ್ಕಾರ ಇರೋದು, ನಿಮ್ಮ ಆಟ ಎಲ್ಲ ನಡೆಯೋದಿಲ್ಲ. ನಮಗೆ ನ್ಯಾಯ ಕೊಡಬೇಕು, ನಮಗೆ ದಾರಿ ಬಿಟ್ಕೊಡ್ಬೇಕು. ನಮಗೆ ದಾರಿ ಬಿಟ್ಕೊಡೋವರೆಗೂ ಯಾವುದೇ ಕಾರಣಕ್ಕೂ ಕೂಡ ನಾವಿಲ್ಲಿಂದ ವಾಪಸ್ ಹೋಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ನಿವಾಸಿಗಳು. ಅಲ್ಲಿ 1982ರಲ್ಲಿ ನಮಗೆ ನಮ್ಮ ತಂದೆಯವರಿಗೆ 2 ಎಕರೆ 20 ಗುಂಟೆ ಮಂಜೂರಾಗುತ್ತೆ. ಅದಕ್ಕೆ ಸುಮಾರು ಸಲ ನಾನು ದಾರಿ ವ್ಯವಸ್ಥೆ ಇಲ್ಲದೆ BGSನವ್ರಿಗೆ ಒಂದು 40 ಎಕರೆ ಪ್ಲಸ್ ಯೂನಿವರ್ಸಿಟಿಗೆ ಅಂತ ಒಂದು 12 ಎಕರೆ ಸರ್ಕಾರಿ ಭೂಮಿ ಗೋಮಾಚಾರ್ಯರಿಗೆ ಮಂಜೂರಾಗಿರುತ್ತೆ. ಅವ್ರೇನು ಮಾಡ್ತಾರೆ, ಒಟ್ಟು 112 ಎಕರೆಗೆ ನಮಗೂ ಸೇರಿಸಿ ಕಾಂಪೌಂಡ್ ನಿಲ್ಲಿಸ್ಕೊಂಡು ಕೆಲವು ಬಡವರು ಕೆಲವು ಬಡ ರೈತರಿದಾರಲ್ವ, ರೈತರದ್ದು ಸಹ ಎಲ್ಲ ಸೇರಿ ಫೆನ್ಸಿಂಗ್ ಹಾಕೊಂಡು 112 ಎಕರೆಗೂ ಫೆನ್ಸಿಂಗ್ ಹಾಕಿ ನಿಲ್ಲಿಸ್ಕೊಂಡಿದ್ದಾರೆ. ನಾವೇನಿಲ್ಲ, ದಾರಿ ಸಮಸ್ಯೆ ಕೇಳ್ತಾ ಇದ್ದೀರಿ, ದಾರಿಗೆ ಯಾವುದೇ ರೀತಿಯೂ ಸ್ಪಂದಿಸ್ತಾ ಇಲ್ಲ. ತಹಸೀಲ್ದಾರ್ ಅವ್ರ ಹತ್ರ ಬಂದರೆ ಹೋಗಿ ಟ್ರೆಸ್ ಪಾಸ್ ಕೇಸ್ ಮಾಡ್ಕೊ ಹೋಗಿ, ಒಂದು 2-3 ಸಲ ಆರ್ಡ್ರ್ ಕೂಡ ಮಾಡೋದು, ಒತ್ತುವರಿನ ತೆರವುಗೊಳಿಸಿ ಅವರು ಇದು ಮಾಡಿ ಅಂತಂದರು. ಮತ್ತು ದಿಢೀರ್ ಅಂತ ಏನಾಯಿತೋ ಗೊತ್ತಿಲ್ಲ, ಟ್ರೆಸ್ ಪಾಸ್ ಕೇಸ್ ಹಾಕೋ ಹೋಗಿ ನೀವು ಅಂದರೆ, ನಾವು ಟ್ರೆಸ್ ಪಾಸ್ ಕೇಸು ಕೋರ್ಟು ಕಚೇರಿ ಅಂತಲೇ ಇದ್ದಿದ್ರೆ ಇವರೇನು ತಾಲೂಕು ಅಧಿಕಾರಿಗಳು ಅಂತ ಇರೋದು. ನಾವು ತುಂಬಾ ಸಮಸ್ಯೆ ಇದೆ ಸರ್. ಈ ಒಂದು ಹೋರಾಟಕ್ಕೆ ನನಗಾಗಲಿ ನಮ್ಮ ರೈತರಿಗಾಗಲಿ ನ್ಯಾಯ ದೊರಕೋವರೆಗೂ ಯಾವುದೇ ಕಾರಣಕ್ಕೂ ನಾನೇನು ಕೊಟ್ಟಿದ್ದೀನಿ ಅರ್ಜಿಗಳು ಪ್ರತಿಯೊಂದು ಇಲ್ಲೇ ಇದೆ ನೋಡಿ, ಪ್ರತಿಯೊಂದು ಸೀಲ್ ಸಮೇತ ಇದು ಮಾಡಿಕೊಂಡು ಏನು ಕೊಟ್ಟಿದ್ದೀನೋ ಎಲ್ಲ ಇದು ತೊಗೊಂಡಿದ್ದೀನಿ, ಎಂಡಾರ್ಸ್ಮೆಂಟು ತೊಗೊಂಡಿದ್ದೀನಿ ಪ್ರತಿಯೊಂದಕ್ಕೂ, ಪ್ರತಿಯೊಂದು ಎಂಡಾರ್ಸ್ಮೆಂಟ್ ಅಂತ ತೊಗೊಂಡಿದ್ದೀನಿ ಪ್ರತಿಯೊಂದಕ್ಕೂ.
ನೀನು ಸ್ವಲ್ಪ ಜೋರಾಗಿ ಮಾತಾಡು, ಮಾತಾಡ್ತಾ.
ಎಲ್ಲ ಅರ್ಜಿಗಳು ಯಾರು ಕೊಟ್ಟಿದ್ದೀನೋ ಎಲ್ಲದಕ್ಕೂ ಕೊಟ್ಟಿದ್ದೀನಿ. ದಲಿತ ಸಂಘರ್ಷ ಸಮಿತಿ ವತಿಯಿಂದ ಏನು ಕೊಟ್ಟಿದ್ದೀನಿ ನೋಡಿ, ಮಂಜೂರು ನಮ್ಮ ಎಲ್ಲ ಕೇಳಿದ್ರು ಯಾವುದೇ ರೀತಿಯೂ ನನಗೆ ಸ್ಪಂದಿಸ್ತಾ ಇಲ್ಲ. ನಾನು ಏನು ಮಾಡೋದಕ್ಕೆ ಹೋದ್ರೆ ನನಗೆ ಇನ್ನು ಯಾವುದೇ ರೀತಿಯೂ ನ್ಯಾಯ ದೊರಕ್ತಾ ಇಲ್ಲ. ತುಂಬ ಅನ್ಯಾಯ ಆಗಿದೆ. ದಯವಿಟ್ಟು ಈ ಒಂದು ಹೋರಾಟ ನನಗೆ ನ್ಯಾಯ ಸಿಗುವವರೆಗೂ ಯಾವುದೇ ಕಾರಣಕ್ಕೂ ಹಿಂಜರಿಯೋ ಮಾತೇ ಅಂತೂ ಇಲ್ಲ.
ನವರು 50 ವರ್ಷದಿಂದ ಉಳುಮೆ ಮಾಡ್ಕೊಂಡ್ಬಂದ್ರು. ನಾಗೋಳಿ ಚೀಟಿ ಇದೆ ನಮ್ಮ ಹತ್ರ, ಕಂದಾಯ ರಸೀಟು ಎಲ್ಲ ಇದೆ. ಆದರೆ ಅವಾಗೇ ಬಂದು ಅವರು ಸ್ವಾಮೀಜಿಗಳು ದೌರ್ಜನ್ಯ ಮಾಡಿ ದಲಿತ ಕುಟುಂಬಗಳು ಎಷ್ಟು ಜನ ಇದೆ ಅಷ್ಟು ಜನಕ್ಕೆ ಅನ್ಯಾಯ ಮಾಡಿ ಎಲ್ಲ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದಾರೆ. ನಾವು ಬಡವರು ಕೂಲಿ ನಾಲಿ ಮಾಡಿ ಮಕ್ಕಳು ಸಾಕಬೇಕು, ಸಾಲ ಸೂಲ ಮಾಡಿ ಸಾಕಬೇಕು. ನಮ್ಗೆ ಯಾವುದೇ ಥರ ಜಮೀನಿಲ್ಲ, ಬಡವರು. ನಾವೇನು ಮಾಡಬೇಕು? ಎಲ್ಲಿ ಹೋಗಿ ನ್ಯಾಯ ಕೇಳಬೇಕು? ಎಲ್ಲ ಇದ್ಕೊಂಡು ನಾವು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋಂಗಾಗಿದೆ. ಎಲ್ಲಿಗೆ ಹೋಗ್ಬೇಕು? ದಯವಿಟ್ಟು ನಮ್ಮ ಜಮೀನು ನಮ್ಗೆ ವಾಪಸ್ ಕೊಟ್ಬಿಡಿ. ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ಹೋದ್ರೂ ನಾವು ಹೋರಾಟ ಅಂತೂ ನಿಲ್ಲಿಸಲ್ಲ.